ಬರೀ ಮಹಿಳೆಯರ ಕಾರ್ಯಕ್ರಮ ಅಲ್ಲ ಅದು, ಅದು ಸಮಾಜದ ಕಾರ್ಯಕ್ರಮ. ಮಹಿಳೆಯರ ಪಾಲ್ಗೊಳ್ಳುವಿಕೆಯ ವಿಚಾರದಲ್ಲಿ ಎಲ್ಲರೂ ಸಹಿತ ನಾವು ಕಣ್ಣನ್ನು ಮತ್ತು ಹೃದಯವನ್ನು ತೆರೆಯುವಂಥ ವಿಚಾರಗಳನ್ನು ಮಂಡಿಸಿದ್ದಾರೆ. ಯುವ ಬಜೆಟ್ ಮತ್ತು ಮಹಿಳಾ ಬಜೆಟ್ ಅನ್ನುವ ಎರಡು ವರ್ಗೀಕರಣ ಆಗುವ ಅವಶ್ಯಕತೆ ಅಥವಾ ಕೂಗು ಆ ಎರಡು ಸಮುದಾಯಗಳಿಂದ ಕೇಳಿಬರುವ ಎಲ್ಲ ಸಾಧ್ಯತೆಗಳಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಭಾಗವಾಗಿ ಇಟ್ಕೊಂಡು ಕರ್ನಾಟಕ ರಾಜ್ಯದ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದವರು ಆಯೋಜಿಸಿರ್ತಕ್ಕಂಥ ಈ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮತ್ತು ವಿಚಾರ ಸಂಕಿರಣಕ್ಕೆ ಒಂದು ಭಾಗಿಯಾಗಿ ಹೋಗಬೇಕು. ಇದು ಬರೀ ಮಹಿಳೆಯರ ಕಾರ್ಯಕ್ರಮ ಅಲ್ಲ, ಅದು ಅದು ಸಮಾಜದ ಕಾರ್ಯಕ್ರಮ ಮತ್ತು ಅದು ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ ಎನ್ನುವ ಭಾವನೆಯ ಜೊತೆಗೆ ಆ ಮಹಿಳಾ ಸಮುದಾಯದ ನೋವು ನಲಿವುಗಳ ಜೊತೆಗೆ ಅವರ ದುಃಖ ದುಮ್ಮಾನಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡುವ ಸಲುವಾಗಿ ಕಾರ್ಯಕ್ರಮಕ್ಕೆ ಒಂದು ಸಾಕ್ಷಿಯಾಗಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ. ತುಂಬ ಅಚ್ಚುಕಟ್ಟಾದಂಥ ಕಾರ್ಯಕ್ರಮವನ್ನು ಎಲ್ಲ ಮಹಿಳಾ ಸಂಘಟಕರು ಸೇರಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತುಂಬ ಯಶಸ್ವಿಯಾಗಿದೆ. ನಾನು ಈಗ ಮಧ್ಯಾಹ್ನ ನಂತರದ ಒಂದು ಗೋಷ್ಠಿಯಲ್ಲಿ ಕುಳಿತಿದ್ದೆ. ಎರಡೂ ಗೋಷ್ಠಿಯಲ್ಲಿ ಪ್ರತಿ ವಿಚಾರವನ್ನು ಪ್ರತಿಪಾದನೆ ಮಾಡಿರ್ತಕ್ಕಂಥ ಇಬ್ಬರೂ ಮಹಿಳೆಯರು ಸಹಿತ ಎಲ್ಲರ ಕಣ್ಣನ್ನು, ಸಮಾಜದ ಕಣ್ಣನ್ನು ತೆರೆಸುವ ರೀತಿಯಲ್ಲಿ ಅವರ ವಿಚಾರವನ್ನು, ಒಂದು ಪತ್ರಿಕೋದ್ಯಮ ಮತ್ತು ಮಹಿಳೆ ಅನ್ನುವಂಥ ವಿಚಾರ ಮತ್ತು ನ್ಯಾಯಾಂಗ ಇಲಾಖೆಯಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆಯ ವಿಚಾರದಲ್ಲಿ ಎಲ್ಲರೂ ಸಹಿತ ನಾವು ಕಣ್ಣನ್ನು ಮತ್ತು ಹೃದಯವನ್ನು ತೆರೆಯುವಂಥ ವಿಚಾರಗಳನ್ನು ಮಂಡಿಸಿದ್ದಾರೆ. ನ್ಯಾಯಾಂಗ ಕ್ಷೇತ್ರದಲ್ಲಿ ಈವರೆಗೂ ಸಹಿತ ಸುಪ್ರೀಂ ಕೋರ್ಟಿಗೆ ಈ ಭಾರತ ಒಬ್ಬ ಮಹಿಳಾ ನ್ಯಾಯಾಧೀಶರು, ಮುಖ್ಯ ನ್ಯಾಯಾಧೀಶರನ್ನು ಹೊಂದದೇ ಇರತಕ್ಕಂಥದ್ರಿಂದ ಹಿಡಿದು ಮ ನೇಮಕಾತಿಯಲ್ಲಿ, ನ್ಯಾಯಾಂಗ ಇಲಾಖೆಯ ನೇಮಕಾತಿಯಲ್ಲೂ ಸಹಿತ ಮಹಿಳೆಯರ ಪ್ರೆಸೆನ್ಸ್ ಕಡಿಮೆ ಆಗಿರೋದ್ರ ಬಗ್ಗೆ ತುಂಬ ಗಂಭೀರವಾದಂಥ ಚರ್ಚೆ ಆಗಿದೆ. ಇದು ಮುಂದಿನ ದಿನದಲ್ಲಿ ಭಾರಿ ಗಂಭೀರವಾದ ಚರ್ಚೆ ಬರುತ್ತೆ. ಮತ್ತು ಮಹಿಳೆಯರಿಗಂತೂ ಅವರಿಗೆ ಅವರ ಶಕ್ತಿಯ ಅರಿವಾಗಿದೆ, ಅವರ ಶಕ್ತಿಯ ಅರಿವಾಗಿದೆ. ಮತ್ತು ಬೆಳಗಿನ ಗೋಷ್ಠಿಯಲ್ಲಿ ಬೇರೆಯವ್ರಿಗೆಲ್ಲ ಹೇಳಿದರು, ಹೋರಾಟಗಾರ್ತಿ ಫರ್ಜಾನಾ ಅವರು ಮಹಿಳೆಯರ ಆರ್ಥಿಕ ನೀತಿಯ ಬಗ್ಗೆ ಮಾತನಾಡ್ತಾ ಕರ್ನಾಟಕ ಸರ್ಕಾರದ ಏನು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಯ ಮತ್ತು ಗೃಹ ಜ್ಯೋತಿ ಯೋಜನೆಗಳ ಇಂಪಾರ್ಟೆನ್ಸನ್ನು ಸ್ಟ್ರೆಸ್ ಮಾಡಿ ಮಾತನಾಡಿದ್ರಂತೆ. ಸರಿ, ಹಾಗಾಗಿ ಮಹಿಳಾ ಆರ್ಥಿಕತೆಯ ಬಗ್ಗೆಯೂ ಸಹಿತ ಮುಂದಿನ ದಿನಗಳಲ್ಲಿ ಚರ್ಚೆ ಆಗುತ್ತೆ. ನನ್ನ ಪ್ರ ನನಗೆ ಅನಿಸುತ್ತೆ ಬರೀ ಮಹಿಳಾ ಸಬಲೀಕರಣ ಅನ್ನೋದು ಒಂದು ಘೋಷಣೆ ಆಗೋದಲ್ಲ, ಭವಿಷ್ಯದಲ್ಲಿ ನಾವು ಹೇಗೆ ಕೃಷಿ ಬಜೆಟನ್ನು ಮಾಡುವ ಪ್ರಯತ್ನ ಮಾಡಿದ್ವಿ ಅಥವಾ ಈ ಹಿಂದೆ ನಮ್ಗೆ ಹೇಗೆ ರೈಲ್ವೆ ಬಜೆಟ್ ಇತ್ತು, ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಯುವ ಬಜೆಟ್ ಮತ್ತು ಮಹಿಳಾ ಬಜೆಟ್ ಅನ್ನುವ ಎರಡು ವರ್ಗೀಕರಣ ಆಗುವ ಅವಶ್ಯಕತೆ ಅಥವಾ ಕೂಗು ಆ ಎರಡು ಸಮುದಾಯಗಳಿಂದ ಕೇಳಿಬರುವ ಎಲ್ಲ ಸಾಧ್ಯತೆಗಳಿದೆ. ನಿರುದ್ಯೋಗದ ಕಾರಣಕ್ಕಾಗಿ ಯುವಕರು ಆ ರೀತಿಯಾದಂಥ ಧ್ವನಿಯನ್ನು ಎತ್ತಬಹುದಾಗತ್ತೆ. ಯುವಕರಿಗಾಗಿ ಬಜೆಟಲ್ಲಿ ಏನು ಕೊಟ್ಟಿದ್ದೀರಿ ಹೇಳಿ ಅಂತ ಕೇಳುವ ಪ್ರಶ್ನೆ ಬರ್ತದೆ. ಅದೇ ರೀತಿಯಾಗಿ ಮಹಿಳೆಯರು ಸಹಿತ ಮಹಿಳಾ ಸಬಲೀಕರಣದ ಘೋಷಣೆಯನ್ನು ಬಿಟ್ಟು ನಮಗೆ ನೀವು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಏನು ಅನ್ನುವಂಥ ಕೇಳುವ ಧ್ವನಿ ಬರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯುವ ಬಜೆಟ್, ಮಹಿಳಾ ಬಜೆಟ್ ಇವುಗಳನ್ನು ಸಹಿತ ಘೋಷ ಗಮನಿಸೋದ್ರ ಕಡೆಗೆ ನಮ್ಮ ಆಳು ನಮ್ಮನ್ನು ಆಳುವವರು ಧ್ವನಿಯನ್ನು ಕೊಡಬೇಕಾಗ್ತದೆ ಮತ್ತು ಕಣ್ಣನ್ನು ಹಾಯಿಸಬೇಕಾಗ್ತದೆ ಅನ್ನುವಂಥದ್ದು ನನ್ನ ಅನಿಸಿಕೆ.